ನಮಸ್ಕಾರ. ಯಾವ ರಾಶಿಯವರು ಯಾವ ಉದ್ಯೋಗ, ಯಾವ ವ್ಯಾಪಾರ ಮಾಡಿದರೆ ಶ್ರೀಮಂತರಾಗ್ತೀರಾ? ಫಸ್ಟ್ ಆಫ್ ಆಲು ಯಾವ್ಯಾವ ರಾಶಿಯವರು ಉದ್ಯೋಗ ಮಾಡಬೇಕಾ ಅಥವಾ ವ್ಯಾಪಾರ ಮಾಡಬೇಕಾ? ಮೊದಲೇದು ಉದ್ಯೋಗ ಮಾಡಬೇಕಾ ಅಥವಾ ವ್ಯಾಪಾರ ಮಾಡಬೇಕಾ ಶ್ರೀಮಂತರಾಗಲಿಕ್ಕೆ ಅನ್ನೋದೊಂದು ಪ್ರಶ್ನೆ. ಈಗ ನೋಡಿ, ಒಂದು ಎಕ್ಸಾಂಪಲ್ ಹೇಳ್ತಾ ಹೋಗ್ತೀನಿ. ಈಗ ನೀವು ಮೇಷರಾಶಿಯವರು ಆಗಿದ್ದಾರೆ ಅಂದ್ಕೊಳ್ಳಿ, ನೀವು ಮೇಷ ಲಗ್ನದಲ್ಲೇ ಹುಟ್ಟಿದ್ದೀರಾ ಅಂದ್ಕೊಳ್ಳಿ. ನಿಮ್ಮ ಒಂದು ಜಾತಕದಲ್ಲಿ ಗ್ರಹಗಳು ಎಸ್ಪೆಷಲಿ ಅರ್ಥ ಮತ್ತು ಕಾಮದ ಮನೆಯಲ್ಲಿ ಅತಿ ಹೆಚ್ಚು ಗ್ರಹಗಳು ಸ್ಥಿತವಾಗಿರಬೇಕು. ಯಾಕೆಂದರೆ ಅರ್ಥದ ಮನೆ ಅಂತಂದರೆ ದುಡ್ಡಿನ ಮನೆ, ದುಡ್ಡಿನ ಬಗ್ಗೆ ಆಸೆಗಳು ಜಾಸ್ತಿ ಇರುತ್ತೆ, ಲೆಕ್ಕಾಚಾರದ ಸ್ವಭಾವದವರು ಅಂತೀವಿ. ಕಾಮದ ಮನೆ, ಕಾಮ ಅಂತಂದರೆ ಆಸೆಗಳು, ಅದನ್ನು ಮಾಡೋಣ ಇದನ್ನು ಮಾಡೋಣ, ಆ ಬಿಸ್ನೆಸ್ಸು ಬೇಕು ಈ ಬಿಸ್ನೆಸ್ಸು ಬೇಕು, ಮನೋಕಾಮನೆಗಳು ಅಂತೀವಿ. ಕಾಮದ ಮನೆ ಅಂದರೆ ಮನೋಕಾಮದ ಮನೆಗಳು. ಈಗ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಹೇಳ್ಬಿಟ್ಟಿದ್ದಾರೆ. ಅರ್ಥದ ರಾಶಿಗಳು ಅಂತಂದರೆ ಯಾವ್ಯಾವು? ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ ಅರ್ಥದ ರಾಶಿಗಳು. ಕಾಮದ ರಾಶಿಗಳು ಯಾವ್ಯಾವು ಅಂತಂದರೆ ಮಿಥುನ ರಾಶಿ, ತುಲಾ ರಾಶಿ, ಕುಂಭ ರಾಶಿ. ಈ ಒಂದು ರಾಶಿಗಳಲ್ಲಿ ಅತಿ ಹೆಚ್ಚು ಗ್ರಹಗಳು ಸ್ಥಿತವಾಗಿರಬೇಕು. ಈ ಸ್ಥಿತವಾಗಿದ್ದು ಎಸ್ಪೆಷಲಿ ಈ ದಶಾಭುಕ್ತಿಗಳಲ್ಲಿ ಈ ಮನೆಗಳೆಲ್ಲ ಆಪ್ರೇಟ್ ಆಗಬೇಕು. ಅದಕ್ಕೆ ನಾನು ಹೇಳ್ತಾ ಇರ್ತೀವಿ ಪದೇ ಪದೇ, ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಅಂತ. ನೋಡಿ, ಮೇಷ ಲಗ್ನಕ್ಕೆ ಎರಡನೇ ಮನೆ ಯಾವುದು? ವೃಷಭ ರಾಶಿ. ಅರ್ಥ ಆಯ್ತಾ? ಆರನೇ ಮನೆ ಯಾವುದು ಮೇಷ ಲಗ್ನಕ್ಕೆ? ಕನ್ಯಾ ರಾಶಿ. ಏಳನೇ ಮನೆ ಯಾವುದು ಮೇಷ ಲಗ್ನಕ್ಕೆ? ತುಲಾ ರಾಶಿ. ಹತ್ತನೇ ಮನೆ ಯಾವುದು? ಮಕರ ರಾಶಿ. ಹನ್ನೊಂದನೇ ಮನೆ ಯಾವುದು? ಕುಂಭ ರಾಶಿ. ಇದಕ್ಕೆ ಅರ್ಥದ ರಾಶಿಗಳು, ಕಾಮದ ರಾಶಿಗಳು ಅಂತ ಹೇಳ್ತೀವಿ. ಅರ್ಥದ ರಾಶಿಗಳಂದರೆ ದುಡ್ಡಿನ ದುಡ್ಡಿನ ಬಗ್ಗೆ ವಿಪರೀತ ಆಸೆ ಇರುವ ರಾಶಿ ರಾಶಿಗಳು ಅಂತ. ಕಾಮದ ಮನೆಗಳಂದರೆ ವಿಪರೀತ ಆಸೆ, ಆ ಬಿಸ್ನೆಸ್ಸು ಮಾಡೋಣ, ಈ ಬಿಸ್ನೆ ಬಿಸ್ನೆಸ್ಸು ಮಾಡೋಣ, ಆ ಜಾಬು ಮಾಡೋಣ, ಈ ಜಾಬು ಮಾಡೋಣ. ಅದಕ್ಕೆ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ದಶಾಭುಕ್ತಿಗಳಲ್ಲಿ ಬಂದಾಗ ಅಲ್ಲಿ ಯಾವುದೇ ಗ್ರಹಗಳು ಕೂತ್ಕೊಂಡಿರಲಿ, ಆ ಗ್ರಹದ ದಶಾಭುಕ್ತಿಗಳು ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದಾಗ ಮಾತ್ರ ವಿಪರೀತ ದುಡ್ಡು. ನೀವು ಉದ್ಯೋಗ ಮಾಡ್ತೀರೋ ವ್ಯಾಪಾರ ಮಾಡ್ತೀರೋ, ವ್ಯಾಪಾರ ಅನ್ನ ಮಾಡಿ ಉದ್ಯೋಗ ಅನ್ನ ಮಾಡಿ, ಎಸ್ಪೆಷಲಿ ವ್ಯಾಪಾರ ಮಾಡ್ತಿದ್ರೆ ಸಿಕ್ಕಾಬಟ್ಟೆ ದುಡ್ಡು ಬಂದೇ ಬರುತ್ತೆ. ಬಟ್ ಆ ಗ್ರಹಗಳು ಯಾವ ನಕ್ಷತ್ರದಲ್ಲಿ ಕೂತ್ಕೊಂಡಿದೆ ಅದನ್ನು ನೋಡಬೇಕು. ನಕ್ ಯಾವ ನಕ್ಷತ್ರದಲ್ಲಿ ಕೂತ್ಕೊಂಡಿದೆ ಡಿಗ್ರಿ ವೈಸು ನೋಡ್ ನೋಡ್ಕೊಬೇಕು. ಇದಕ್ಕೆ ನಾವು ಹೇಳ್ತಿರ್ತೀವಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ. ಯಾಕೆಂದರೆ ಇವೆಲ್ಲ ಅರ್ಥದ ಮನೆಗಳು, ಕಾಮದ ಮನೆಗಳು ಅಂತ, ದುಡ್ಡು ಕೂಡ ಮನೆಗಳು. ಹಂಗಾಗಿ ಇವತ್ತು ಕಲಿಯುಗದಲ್ಲಿ ಒಬ್ಬ ಮನುಷ್ಯನಿಗೆ ಏನು ಬೇಕು? ಆರೋಗ್ಯ, ದುಡ್ಡು, ಇವೆರಡು ನಮ್ಮ ಕಣ್ಣುಗಳಿದ್ದಂಗೆ. ಉಸಿರಿರೋವರೆಗೂ ಆರೋಗ್ಯ ಇರಬೇಕು, ಉಸಿರು ಹೋಗೋವರೆಗೂ ಪರ್ಸು ಜೇಬಿನಲ್ಲಿ, ವೆನಿಟಿ ಬ್ಯಾಗಲ್ಲಿ, ಕ್ಯಾಶ್ ಬಾಕ್ಸು, ಗಲ್ಲಾ ಪೆಟ್ಟಿಗೆ, ವ್ಯಾಪಾರ ಮಾಡುವ ಸ್ಥಳದಲ್ಲಿ, ಮನೆಯಲ್ಲಿ, ಎಸ್ ಬಿ ಅಕೌಂಟ್ನಲ್ಲಿ, ಕರೆಂಟ್ ಅಕೌಂಟ್ನಲ್ಲಿ ದುಡ್ಡಿದ್ದರೆ ಮಾತ್ರ ಮನುಷ್ಯ ಬದುಕಲಿಕ್ಕೆ ಸಾಧ್ಯ. ಅರ್ಥ ಆಯ್ತಾ? ಇವಾಗ ಈ ಮನೆಗಳು ಬಂದಾಗ ನೀವು ಈ ವ್ಯಾಪಾರ ಮಾಡಿದಾಗ ಸಿಕ್ಕಾಬಟ್ಟೆ ಪ್ರಾಫಿಟ್ಟು, ಲಾಭ ಬಂದೇ ಬರುತ್ತೆ. ಯಾವ ಬಿಸ್ನೆಸ್ ಮಾಡಬೇಕು, ಯಾವ ವ್ಯಾಪಾರ ಮಾಡಿದರೆ ಕ್ಲಿಕ್ ಆಗ್ತೀವಿ ಅಂತಂದರೆ ಅದಕ್ಕೆ ಸರಿಯಾದ ಜಾಬು ಬಿಸ್ನೆಸ್ ಅಂತ ಇರುತ್ತೆ. ಸರಿಯಾದ ರೀತಿ ಮಾಡ್ದಲ್ಲಿ ಮಾತ್ರ. ನಮಸ್ಕಾರ.